ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ತೊಂಡೆಕಾಯಿ ಬಳಸಿ ಒಂದು ಸಿಂಪಲಾಗಿರೋ ರುಚಿ ರುಚಿಯಾಗಿರೋ ಒಂದು ಗ್ರೇವಿ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಯೂಶ್ವಲಿ ತೊಂ ತೊಂಡೆಕಾಯಿನ ಯಾರು ಬಳಸಲ್ಲ ಹೆಚ್ಚಾಗಿ, ಅದು ರುಚಿ ವಿಷಯದಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳಿಬಿಟ್ಟು ಯಾರು ಹೆಚ್ಚಾಗಿ ಬಳಸಲ್ಲ. ಈ ಥರ ಪಲ್ಯನ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ತೊಂಡೆಕಾಯಿನ ಒಂದು ಅರ್ಧ ಕೆ ಜಿಯಷ್ಟು ತೊಳೆದಿಟ್ಕೊಂಡು ತೊಗೊಂಡಿದ್ದೀನಿ. ಈ ಥರ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹೊಂದುತ್ತೆ. ಇಷ್ಟು ಸೈಜ್ ಹಚ್ಚಿದ್ದೀನಿ, ತುಂಬ ಸಣ್ಣದಾಗೂ ಅಲ್ಲ, ತುಂಬ ದಪ್ಪದಾಗೂ ಅಲ್ಲ, ಈ ಥರ ಹಚ್ಚಿಟ್ಕೊಂಡ್ರೆ ಆಯಿತು. ಈಗ ತೊಂಡೆಕಾಯಿನೆಲ್ಲ ಹಚ್ಚಿದ್ದಾಯಿತು. ಎರಡು ಹಸಿಮೆಣಸಿನ್ಕಾಯಿ, ಇದನ್ನು ಒಂದು ಸೀಳು ಮಾಡಿಕೊಂಡ್ರೆ ಸಾಕು, ಮಧ್ಯಕ್ಕೆ ಒಂದು ಸೀಳಿದ್ರೆ ಸಾಕು. ಈಗ ಈರುಳ್ಳಿ, ಒಂದು ದೊಡ್ಡ ಸೈಜಿನ ಈರುಳ್ಳಿ, ಒಂದು ಈರುಳ್ಳಿ ಅಷ್ಟೇ ತೊಗೊಂಡಿದ್ದೀನಿ. ಈಗ ಒಂದು ಮಸಾಲೆಗೆ ಪುಡಿ ರೆಡಿ ಮಾಡ್ಕೊಳ್ಳೋಣ. ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಾಕಿದ್ರೆ ಸಾಕು. ಆಮೇಲೆ ಹುರಿದಿರೋ ಕಡಲೆಕಾಯಿ ಬೀಜ ಎರಡು ಟೀ ಸ್ಪೂನಷ್ಟು, ಹುರಿಗಡಲೆ ಒಂದೂವರೆ ಟೀ ಸ್ಪೂನಷ್ಟು. ಇದರಲ್ಲಿ ನಾನು ಸಾರಿನ ಖಾರದ ಪುಡಿ ತೊಗೊಂಡಿದ್ದೀನಿ. ಸಾರಿನ ಖಾರದ ಪುಡಿ ಇಲ್ಲ ಅಂದರೆ ತಿಳಿ ಸಾರಿನ ಪುಡಿ ತೊಗೊಳ್ಬೋದು, ಇಲ್ಲ ಅಚ್ಚ ಖಾರದ ಪುಡಿ ಕೂಡ ತೊಗೊಳ್ಬೋದು. ಒಂದೂವರೆ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಹುಚ್ಚೆಳ್ಳು ಪುಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನುಣ್ಣಗೆ ಮಾಡಿಕೊಂಡ್ರೆ ಒಳ್ಳೆಯದು, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀರು ಹಾಕ್ದೇನೆ ಒಂದು ಕುಕ್ಕರ್ ಪ್ಯಾನ್ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಸಾಸಿವೆ, ಕರಿಬೇವಿನ ಸೊಪ್ಪು, ಒಂದು ಆರು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಅದು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ಎರಡು ಹಸಿಮೆಣಸಿನ್ಕಾಯಿ ಮತ್ತು ಹಚ್ಚಿಟ್ಕೊಂಡಿರೋ ಈರುಳ್ಳಿ. ಈಗ ತೊಂಡೆಕಾಯನ್ನು ಹಾಕ್ತಾಯಿದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಹುಣಿಸೆ ರಸ ಹಾಕಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಕಾಲು ಟೀ ಸ್ಪೂನಷ್ಟು ಬೆಲ್ಲ. ಪುಡಿ ಮಾಡಿಟ್ಕೊಂಡಿರೋದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಉಪ್ಪು ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ.
ಇದು ತುಂಬ ಸುಲಭವಾಗಿ ಬೇಗ ಮಾಡ್ಕೊಳ್ಳುವಂಥ ಒಂದು ಪಲ್ಯ. ಈಗ ನೀರು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತೀನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ ಕೂಗ್ಸಿದ್ರೆ ಸಾಕು, ಬೇಗ ಬೆಂದುಬಿಡುತ್ತೆ. ಒಂದೇ ಒಂದು ಕೂಗು ಕೂಗಿಸಿದ್ದೆ. ನೋಡೋಣ, ಪಲ್ಯ ಕರೆಕ್ಟಾಗಿದೆ. ಒಂದು ಕೂಗುಗೆ ತೊಂಡೆಕಾಯಿ ಕರೆಕ್ಟಾಗಿ ಬೆಂದ್ಬಿಟ್ಟಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ತೊಂಡೆಕಾಯಿ ಪಲ್ಯದ ಜೊತೆ ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು. ಈ ಚಪಾತಿ ಎಷ್ಟೇ ನಾವು ಚೆನ್ನಾಗಿ ಮಾಡಿದ್ರು ಪದರ ಪದರ ಆಗಿ ಸಾಫ್ಟಾಗಿ ಬರಲ್ಲ ಅಂತ ತುಂಬ ಜನ ಹೇಳ್ತಾಯಿದ್ರು. ಆಮೇಲೆ ಎಷ್ಟೋ ಜನ ಕೇಳಿದರು ಚಪಾತಿ ಮಾಡೋದನ್ನು ಡೀಟೇಲಾಗಿ ತೋರಿಸಿಲ್ಲ ನೀವು, ತೋರಿಸಿ ಅಂತ. ಹಾಗಾಗಿ ಇವತ್ತು ಚಪಾತಿ ಹಿಟ್ಟು ಕಲಸೋದ್ರಿಂದ ಹಿಡಿದು ಟಿಪ್ಸ್ ಜೊತೆ ಚಪಾತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಕಷ್ಟ ಏನಿಲ್ಲ ಚಪಾತಿ ಮಾಡೋದು, ಏನಂದರೆ ಲರ್ನರ್ಸ್ಗೋಸ್ಕರ ಅಂತ ನಾನು ತೋರಿಸ್ತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಂಡು ಮೆತ್ತಗೆ ಕಲ್ಸೋಕ್ಕೆ ಹೋಗಬಾರ್ದು, ತೀರಾ ಗಟ್ಟಿಯಾಗೂ ಇರಬಾರ್ದು ಚಪಾತಿ ಹಿಟ್ಟು, ತೀರಾ ಮೆತ್ತಗೂ ಇರಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಕಲಿಸ್ತಾ ಹೋಗಬೇಕು. ಚೆನ್ನಾಗಿ ಈ ಥರ ನಾದ್ಬಿಟ್ಟು ಹೊಂದಿಸಿದ್ರೆ ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೀರು ಹಾಕಿರೋದು ಎಲ್ಲ ಸರಿಯಾಗಿದೆ. ಈ ಹದಕ್ಕಿದೆ ಹಿಟ್ಟು. ಇದನ್ನು ಒಂದೆರಡು ನಿಮಿಷ ನಾದುತ್ತೀನಿ. ಈಗ ನಾದಿದ್ದಾಯಿತು, ಹೊಂದಿಸಿದ್ದಾಯಿತು. ಈಗ ಕಡೆಯದಾಗಿ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಏನೇ ಆದರೂ ಚಪಾತಿನ ಮಿನಿಮಮ್ ಒನ್ ಅವರ್ ನೆನೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಟೈಮ್ ಇಲ್ಲ ಅಂತಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಅರ್ಧ ಗಂಟೆ ಆದರೂ ನೆನೆಸಲೇಬೇಕಾಗತ್ತೆ. ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬೇಡ ಅನ್ನೋದಾದರೆ ಜಾಸ್ತಿ ಹೊತ್ತು ನೆನೆಸಿ ಮಾಡಿದ್ರೆ ಚಪಾತಿ ಸಾಫ್ಟಾಗಿ ಚೆನ್ನಾಗೇ ಬರುತ್ತೆ. ನೋಡಿ, ಚಪಾತಿ ಹಿಟ್ಟು ರೆಡಿ ಆಯಿತು. ಈಗ ನೋಡುವಾಗಲೇ ಕಲ್ಸೋಕ್ಕೆ ಶುರು ಮಾಡಿದ್ದಕ್ಕಿಂತ ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಸಾಫ್ಟಾಗಿ ಆಗಿದೆ. ಈಗ ಇದನ್ನು ಒನ್ ಅವರ್ ಮುಚ್ಚಿಟ್ಬಿಡೋಣ.
ಚಪಾತಿ ಹಿಟ್ಟು ಕಲಸಿ ಒಂದೂವರೆ ಗಂಟೆ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಮಿನಿಮಮ್ ಒನ್ ಅವರ್ ನೆನೆಸ್ಬೇಕು ಅಂತ ಹೇಳಿದ್ದೆ. ಈಗ ಚಪಾತಿ ರೆಡಿ ಮಾಡ್ಕೊಳ್ಳೋಣ. ಈಗ ಗೋಧಿ ಹಿಟ್ಟಲ್ಲಿ ಅದ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಸಾಟಿ ಮಾಡಿಕೊಂಡ್ರೆ ಪದ್ರ ಪದರವಾಗಿ ಚೆನ್ನಾಗಿ ಬರುತ್ತೆ ಚಪಾತಿ. ಸೈಡ್ಸಲ್ಲೇ ಇದಕ್ಕೆ ಒತ್ತು ಕೊಟ್ಟು ಲಟ್ಟಿಸ್ಬೇಕು, ಮಧ್ಯಕ್ಕೆ ಜೋರಾಗಿ ಪ್ರೆಸ್ ಮಾಡಬಾರ್ದು. ಇದನ್ನು ಟ್ರಯಾಂಗ್ಯುಲರ್ ಶೇಪಲ್ಲಾದರೂ ಲಟ್ಟಿಸ್ಕೊಳ್ಬೋದು, ಇಲ್ಲ ರೌಂಡ್ ಶೇಪಲ್ಲಾದರೂ ಲಟ್ಟಿಸ್ಕೊಳ್ಬೋದು. ತೆಳ್ಳಗೆ ಲಟ್ಟಿಸಿದಷ್ಟು ಚಪಾತಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಇಷ್ಟು ತೆಳ್ಳಗೆ ಲಟ್ಟಿಸಿದ್ದೀನಿ. ಈಗ ಲಟ್ಟಿಸಿದ್ದಾಯಿತು. ಹೆಂಚು ಬಿಸಿಯಾಗಿದೆ, ಚಪಾತಿ ಬೇಯಿಸ್ಕೊಳ್ಳೋಣ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ಮೊದಲೇ ಫ್ಲೇಮ್ ಜಾಸ್ತಿ ಇಟ್ಕೊಂಬಿಟ್ರೆ ಚಪಾತಿ ಸರಿಯಾಗಿ ಹದವಾಗಿ ಬೇಯಲ್ಲ, ಸೀದೋದಂಗೆ ಆಗುತ್ತೆ. ಎರಡೂ ಸೈಡು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಿದ್ರೆ ಚಪಾತಿ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಮಾಡಿ ಸ್ವಲ್ಪ ಹೊತ್ತು ಇಟ್ಟರೂ ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನದವರೆಗೂ ಸಾಫ್ಟಾಗಿರುತ್ತೆ. ಎಣ್ಣೆ ಹಾಕದೆ ಮಾಡಿದ್ರೆ ತಕ್ಷಣ ತಿನ್ನೋದಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ತುಂಬ ಹೊತ್ತು ಇಟ್ಟರೆ ಚೆನ್ನಾಗಿರಲ್ಲ, ನಾರು ನಾರಾಗ್ಬಿಡುತ್ತೆ, ರಫ್ ಆಗುತ್ತೆ. ಸುತ್ತ ತಿರುಗಿಸಿ ಈ ಥರ ಮೊಗಚೋ ಕೈಯಲ್ಲಿ ಪ್ರೆಸ್ ಮಾಡಿ ಬೇಯಿಸಿದ್ರೆ ರೋಸ್ಟಾಗಿ ಚೆನ್ನಾಗಿರುತ್ತೆ, ಎಲ್ಲ ಕಡೆಯೂ ಬೇಯುತ್ತೆ ಚಪಾತಿ. ಈಗ ನೋಡಿ, ಹದವಾಗಿ ಎಲ್ಲ ಕಡೆಯೂ ರೋಸ್ಟಾಗಿದೆ.
ಸಾಫ್ಟಾಗಿ ಪದ್ರ ಪದ್ರವಾಗಿ ಚಪಾತಿ ಮಾಡೋ ವಿಧಾನನ ಇವತ್ತು ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ತುಂಬ ಜನ ಕೇಳಿದರು ಅಂತ ತೋರಿಸಿರೋದು. ಇದ್ರ ಜೊತೆಗೆ ತೊಂಡೆಕಾಯಿ ಪಲ್ಯ, ರುಚಿ ರುಚಿಯಾಗಿರೋಂಥ ಒಂದು ತೊಂಡೆಕಾಯಿ ಪಲ್ಯ ತುಂಬ ಒಳ್ಳೆ ಕಾಂಬಿನೇಷನ್ನು. ನೀವು ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you. ಮೃದುವಾಗಿದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಪದರ ಬಿಟ್ಕೊಂಡಿದೆ. ಈ ಮೆಥಡನ್ನ ಫಾಲೋ ಮಾಡಿ ಚಪಾತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ.